ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ಎಲ್ಲರಿಗೂ ಹ್ಯಾಪಿ ರಕ್ಷಾ ಬಂಧನ್ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಅಶೋಕನ್ಗೆ ರಾಖಿ ಕಟ್ತಾ ಇದ್ದೀನಿ. ಅಶೋಕ್ ಅಂದ್ರೆ ಗೊತ್ತಾಗ್ಬಿಡುತ್ತೆ ಎಲ್ಲರಿಗೂ. ಡೋರ್ ಮುಂದೆ ಯಾಕೋ ಗಾಳಿ ಬರ್ತಿದೆ? ಡೋರ್ ಮುಂದೆ ಯಾಕೆ ಚಮ್ಮಿ ಗಾಳಿ ಬರ್ತಿದೆ? ಗಾಳಿ ಬರ್ತಿದೆ ವಿಹಾನ್.
ಹಾಕೋ. ಸಾಕ್ ಬಿಡು,
ನೋಡಿ, ಗಾಳಿ ಬರ್ತದೆ. ವಿಹಾನ್ ಡೋರ್ ಹಾಕೋ ಅಂದ್ರೆ
ಹಾಕಲ್ಲ ಅಂತ.
ನೋಡಿ, ಅಶೋಕನ್ಗೆ ಜಾಮೂನ್ ಇಷ್ಟ ಅಂತ ಹೇಳ್ಬಿಟ್ಟು ಜಾಮೂನ್ ತಗೋ ಬಂದಿದ್ದೀನಿ. ಅದು ದಿಂಬೆ ತಿನ್ನಕ್ಬಿಟ್ಟು ಅಶೋಕ. ಇದೇ ಈ ಪಕ್ಕ ಸುಡೆ, ಈ ಪಕ್ಕ ಸುಡ್ರ ಆಮೆಟ.
ಹೋಗಿ ಹೋಗಿ ಆನ್ ಮಾಡಿದ್ದೀನಿ ನೋಡು. ಹಾ,
దేవుంది, సత్యనారాయణ స్వామి దేవుంది అర్చన చేసిండే కుంకుమ.
ನಿಮಗೆ ಪಟಾಕ್ಯಾ అంటే ఇంతే ఏం పెట్టి.
ಹ್ಯಾಪಿ ರಕ್ಷಾಬಂಧನ ಅಶೋಕ. ಮುಂದ್ರಕ್ಕೆ ಏರಾದ್ರೆ
ఉండు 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 ఉండు.
ಹಿಂಗೋಗ್ತವ್ರೆ ಕಟ್ಟಿಂಡರ್ ಕದ್ರ.
నాకి మా మేస్త్రికి ఇద్దరికి సేమ్ టు సేమ్ ఒకే మాదిరినే.
ಹ್ಮ್ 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 అవునా?
రేపు కూతురు.
ನಮ್ಮ ಅಶೋಕ ಕೆಲ್ಸಕ್ಕೆ ಹೋಗಿದ್ನ, ಇವಾಗ ಲೇಟ್ ಆದ ಬರೋಷ್ಟೊತ್ತಿಗೆ, ಅದಕ್ಕೆ ಇವಾಗ ಲೇಟಾಗಿ ರಾಖಿ ಕಟ್ತಾ ಇದ್ದೀನಿ. ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದು. ಹ್ಮ್ ನೂರು ವರ್ಷ ಚೆನ್ನಾಗಿರಪ್ಪ, ನನ್ನ ಚೆನ್ನಾಗಿ ನೋಡ್ಕೊ, ನನ್ನ ಚೆನ್ನಾಗಿ ನೋಡ್ಕೊ
ನನ್ನ ಹೆಸರು ಸೇರಿಸ್ಕೊಂಡು ಅರ್ಧ ನೀನು ಚೆನ್ನಾಗಿ.
ಅಲ್ಲ ಫ್ರೆಂಡ್ಸ್, ಅವನ್ ನನ್ನ ಚೆನ್ನಾಗಿ ನೋಡ್ಕೋಬೇಕು.
ಅವನು ನನ್ನ ಚೆನ್ನಾಗ್ ನೋಡ್ಕೋಬೇಕು, ನಿನ್ನ ಚೆನ್ನಾಗ್ ನೋಡ್ಕೋಬೇಕು.
ಏ ದುಡ್ಡು ಉಂಡು.
ಹಾ
ನಮ್ಮ ಅಕ್ಕನ್ ಚೆನ್ನಾಗಿ ನೋಡ್ಕೊಂಡ್ರೆ ನೀನೇ ತಾನೇ ಚೆನ್ನಾಗಿರೋದು.
ಹಾ ಇಲ್ಲಿ ನೋಡಿ, ಇಲ್ಲಿ ನಮ್ ಬ್ರೌನಿ ಮತ್ತೆ ವಿಹಾನ್ ಇಬ್ರು ಹೆಂಗ್ ಆಟ ಆಡ್ತಾ ಇದ್ರು ಅಂತ ಹೇಳ್ಬಿಟ್ಟು. ಹ ಇವನ್ಗೆ ಗೇಟ್ ಸೌಂಡ್ ಬರೋಷ್ಟ್ರಿಗೆ ಅಟೆನ್ಷನ್ ಅನ್ನೋ ತರ ಆಗೋಗುತ್ತೆ. నమస్కారం సిస్క కాళ్ళకి నేను పెద్దదే. ಹ್ಮ್ ಹ್ಮ್ బాగుండప్ప, ಸುಖ ಸಂತೋಷ.
ನಮಸ್ಕಾರ.
ವಿಹಾನ್
ಏನ ನೀನು ಮಾಡ್ತೀಯಾ? ಎದೋಳು ಮಾಡು ಬಾ.
ವಿಹಾನ್, ಇವನ್ಗೆ ಏನಾಯ್ತು? ಇವನ್ಗೆ ಯಾಕೋ ಗೊತ್ತಿಲ್ಲಲ್ಲ. ವಿಹಾನ್ ಬಾಯಿಲ್ಲ ನೋಡಿ, ವಿ
ಏನ ಗುಲಾಬ್ ಜಾಮ ಗೋಬಿ ಬೇಡ.
ವಿಹಾನ್ ಬಾಯಿಲ್ಲ ನಿಮಿಷ. ವಿಹಾನ್ ಬಾಯಿಲ್ಲ. ಏನಾಯ್ತು ಏನಾಯ್ತು ಏನಾಯ್ತು?
ಜಾಮೂನ್ ಕೊಟ್ಟಿಲ್ಲ ಅವನಿಗೆ.
ಏ ಜಾಮೂನ್ ಇಲ್ಲಿದೆ ಬಾ ವಿಹಾನ್. ನೋಡಿ ಫ್ರೆಂಡ್ಸ್, ನಂದು ಅಶೋಕಂದ್ ಇಬ್ರದ್ದು ರಕ್ಷೆ ಬಂಧನ್ ಈ ತರ ಆಯ್ತು.
ವಿಹಾನ ಎರಡು ನಿಂಗೆ ಬಾರ.
ಇಬ್ಬರು.
ಹ್ಮ್ ರಕ್ಷೆ ಬಂಧನ್
ಯಾರಿಬ್ರು?
ನಾನು ಅಶೋಕ ರಕ್ಷಾ ಬಂಧನ್ ಮಾಡ್ಕೊಂಡಿದ್ದೆ. ಹ್ಮ್ ನಮ್ಮ ಮನೆಯವ್ರು ಇಲ್ಲಿ ಕನ್ಫ್ಯೂಷನ್ ಮಾಡಿಸಿದ್ರೆ ಮಾತಾಡೋದಕ್ಕಿನ್ನೆ. ಹ್ಮ್ ನಮ್ ಬ್ರೌನಿ ನೋಡ್ಪರಯೋ, ಇದಕ್ ರಾಖಿ ಕಟ್ಟಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು. ವಿಹಾನ್ ಬಾಯಿಲೆ, ನಿಂಗೂ ರಾಖಿ ಕಟ್ತೀನಿ. ಕಿತ್ತೋಗುತ್ತಾರೆ ಬಾಯಿಲೆ.
ಏ ನೀನು ಹೋಗಲ್ಲ.
ವಿಹಾನ್ ಇಲ್ಲಿ ಬಾಯಿಲೆ ಒಂದ್ ನಿಮಿಷ, ನಿಂಗೆ ವಾನ್ಕಿ ರಾಖಿ ಕಟ್ಟಲ್ಲ ಅಂತ ಇಬ್ಡ.
ಬಾರ ವಿಹಾನ.
ವಿಹಾನ್ ಬಾಯಿಲೆ, ಅವನ್ ಅವಾಗಿಂದ ಹೇಳ್ತಿದ್ದಾನೆ ನನಗ್ ರಾಖಿ ಕಟ್ಬೇಕ್ ಕಟ್ಬೇಕಂತ. ವಿಹಾನ್ ಬಾಯಿಲೆ, ಪಜ್ಜ ಅವ್ನ್ ಕರ್ಕೊ ಬಾಯಿಲೆ ವಿಹಾನ ನೋಡು. ಇದ್ರ ಸೂಪರ್ ಶಯ್ಯ.
ಹಲೋ, ಇದು ವಿಡಿಯೋ ಕಳ್ಸ. ಅವಾಗಲೇ ವಿಡಿಯೋ ತೆಗ್ದಲ್ಲ, ಅವಾಗಲೇ ವಿಡಿಯೋ ತೆಗ್ದಲ್ಲ, ಅದು ವಿಡಿಯೋ ಕಳ್ಸು ನಂಗೆ.
ಏ ಫೋನ್ ಪೆಟ್ರೆ ಕಟ್ಸ್ಯಾರ ಫೋನ್.
ಇವಾಗಲೇ ಕಳ್ಸು.
ಅದ್ ಸೈಡ್ ತೀರ ದಿಂಬು.
ಇದು ಇಟ್ಲ
ಏ ಸೈಡ್ ತೀರ ಅದು.
ಇದನ್ನ ಸೈಡಿಗೆ తీసి ಕೈಯಲ್ಲಿ.
ಹ್ಯಾಪಿ ರಕ್ಷಾಬಂಧನ್.
Same to
ಹ್ಮ್ ನೂರ್ ಸರಿ ಹೇಳಿದ್ರು ತಪ್ಪಿಲ್ಲ. ವಿಹಾನ್ ಬಾಯಿಲೆ, ಇನ್ನೊಂದ್ಸರಿ ಹೇಳ್ತೀನಿ, ಹ್ಯಾಪಿ ರಕ್ಷಾಬಂಧನ್.
same to.
ಏನ್ಪಾ ಬಾ ಇಲ್ಲಿ ಬಾ, ಒಂದ್ ನಿಮಿಷ ಬೇಗ ಬಾ. ಬ್ರೋ ಏನು ಅಲ್ಲಿ ನೋಡಿ, ಇದ್ ನೋಡಿ, ಇದ
ನಂಗೆ ನಂಗೆ ಗುಲಾಬ್ ಜಾಮೂನು ಅಲ್ವೇನಾ?
ಬಾ ವಿಹಾನ್ ಇಲ್ಲೇ. ಎದ್ರ ಗೋಬಿ ಎತ್ಕೋ ಸರ್, ಎದ್ರ ಎತ್ಕೋ.
ಏ ಅನ್ನ ರಸ ಮಾಡ್ತೀನಿ.
ನೋಡಿ ಗೋಬಿ ತಗ ಬಂದಿದ್ದಾರೆ. ವಿಹಾನ್ ಬಾ ಇಲ್ಲ ನಿಮಿಷ ಬೇಗ.
ರೆಕಾರ್ಡಿಂಗ್ ಹಾಕ್ಸಿ.
Okay friends, bye. Vihaan ನೋಡಿ, ವಿಹಾನು ಅಲ್ಲೋಗಿ ಕೂತಿದ್ದಾನೆ ಬೇಜಾರ್ ಮಾಡ್ಕೊಂಡು. ಅವನ್ಗೆ ರಾಖಿ ಕಟ್ಬೇಕಂತೆ. ವಿಹಾನ್ ಬಾಯಿಲ್ಲ ನಿಮಿಷ. ಬ್ರೌನಿ ನೋಡಿ ವಿಹಾನ್. ಓಕೆ ಫ್ರೆಂಡ್ಸ್, ಬಾಯ್. ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ್.